ನಮಸ್ಕಾರ. ನಮ್ಮ kannada ಸಾಹಿತ್ಯದ ಒಬ್ಬ ಶ್ರೇಷ್ಠ ದಾರ್ಶನಿಕ ಸಾಹಿತಿ DVG ಅವರು. ಅವರು ಸಾಹಿತಿಯೂ ಹೌದು, ದಾರ್ಶನಿಕರೂ ಹೌದು. ಜೀವನದ ಸತ್ಯ ದರ್ಶನವನ್ನು ದರ್ಶಿಸಿಕೊಂಡಂತಹ ಮಹಾನ್ ವ್ಯಕ್ತಿ ಅನ್ನುವುದು ಅವರ ಸಾಹಿತ್ಯವನ್ನು ಗಮನಿಸಿದಾಗ ನಮಗೆ ಕಂಡುಬರ್ತದೆ. ಅಂತ ಮಹಾನ್ ಸಾಹಿತಿಯ ಒಂದು ಕಗ್ಗದ ಒಂದು ನುಡಿ, DVಜಿಯವರ ಕಗ್ಗ ಅಂತೂ ಬಹಳ ಶ್ರೇಷ್ಠವಾದದ್ದು. ಆ ಕಗ್ಗದ ಒಂದು ನುಡಿ ಏನಂದ್ರೆ, ತರಚು ಗಾಯವ ಕೆರೆದು ಹುಣ್ಣನಾಗಿ ಪುದು ಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ ದರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬದುಕೇನೋ ಮಂಕುತಿಮ್ಮ. ನೋಡಿ ಎಷ್ಟು ಚೆನ್ನಾಗಿ ಬದುಕಿನ ಸೌಂದರ್ಯವನ್ನು ನಾವು ಹೆಂಗೆ ಕಡೆಗಣಿಸ್ತಾ ಇದ್ದೀವಿ ಅನ್ನೋದನ್ನು ಈ ಒಂದು ಕಗ್ಗದ ನುಡಿಯಲ್ಲಿ ಹೇಳಿದ್ದಾರೆ. ಹೇಳ್ತಾ ನಮ್ಮ ಬದುಕಿಗೆ ಒಂದು ಹೊಸ ಮಾರ್ಗವನ್ನು ನಮಗೆ ನೀಡ್ತಾ ಇದ್ದಾರೆ, ನಾವು ಯಾವ ರೀತಿ ಬದುಕಬೇಕು ಅಂತ ಹೇಳಿ. ಈ ಪ್ರಪಂಚದಲ್ಲಿ ಅದೆಷ್ಟೋ ಸುಂದರವಾದುದು ಇದೆ, ನಮ್ಮ ಜೀವನದಲ್ಲಿ ಕೂಡ ಅದೆಷ್ಟೋ ಸುಂದರವಾದುದು, ಸುಖಕರವಾದುದು ಇದೆ. ನಾವು ಅದನ್ನೆಲ್ಲವನ್ನ ಬಿಡ್ತೀವಿ, ಬಿಟ್ಟು ಯಾವುದೋ ಒಂದು ಕೊರತೆ ಇರ್ತದೆ, ಅದನ್ನೇ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಜೀವನ ನರಕವನ್ನಾಗಿ ಮಾಡ್ಕೊಂಡ್ಬಿಡ್ತೀವಿ. ಉದಾಹರಣೆ ಕೊಟ್ಟಿದ್ದಾರೆ ಅಲ್ಲಿ ನಮ್ಮ DVG ಅವರು. ಒಂದು ಕೋತಿ ಕಪಿ ಸಣ್ಣದು ಒಂದು ಗಾಯ ಆಗಿರ್ತದೆ, ಸಣ್ಣದು ಏನು ಒಂದು ತರ್ಚು ಗಾಯ ಅಂತ ತಿಳ್ಕೊಳ್ಳಿ. ಆ ತರ್ಚು ಗಾಯನ ಕೋತಿ ಏನು ಮಾಡ್ತದಂದ್ರೆ ಮತ್ತೆ ಮತ್ತೆ ಅದು ಕೆರೆದುಕೊಳ್ಳುತ್ತದೆ. ಕೆರೆದುಕೊಂಡು ಆ ಗಾಯವನ್ನು ದೊಡ್ಡದಾಗಿ ಮಾಡಿಕೊಂಡು ಅದರಿಂದ ನೋವನ್ನು ಅನುಭವಿಸ್ತದೆ. ಅದ್ರ ಕಡೆಗೆ ಲಕ್ಷ್ಯ ಕೊಡಲ್ಲ ಅಂದ್ರೆ ಅದು ಮಾಯ್ದು ಹೋಗ್ತಿರ್ತದೆ. ಯಾವ ರೀತಿ ಒಂದು ಕೋತಿ ತನ್ನ ಚಿಕ್ಕ ಗಾಯವನ್ನು ಕೆರೆದುಕೊಂಡು ದೊಡ್ಡ ಗಾಯವನ್ನಾಗಿ ಮಾಡಿಕೊಂಡು ದೊಡ್ಡ ಸಮಸ್ಯೆಯನ್ನಾಗಿ ಹೆಂಗೆ ಮಾಡ್ಕೊಳ್ತದ, ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಅದೆಷ್ಟೋ ಸುಖಕರವಾದದ್ದು, ಸುಂದರವಾದದ್ದು ಇದೆ, ಅದರ ಕಡೆಗೆ ನಾವು ಲಕ್ಷ್ಯ ಕೊಡ್ತಾ ಇಲ್ಲ. ಯಾವುದೋ ಒಂದು ಸಣ್ಣ ಸಮಸ್ಯೆ ಇದೆ, ಆ ಸಣ್ಣ ಸಮಸ್ಯೆ ಕಡೆಗೆ ನಾವು ತುಂಬ ಲಕ್ಷ್ಯ ಕೊಡಕತ್ತೀವಿ. ಅದನ್ನೇ ಮತ್ತೆ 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 ನೆನಪಿಸ್ಕೊಳ್ತಾ ಇದ್ದೀವಿ. ಮತ್ತೆ ಮತ್ತೆ ನೆನಪಿಸಿಕೊಂಡು ಮನದಲ್ಲಿ ನರಕವನ್ನು ಸೃಷ್ಟಿ ಮಾಡ್ಕೊತಾ ಇದ್ದೀವಿ. ನರಕ ಮಾಡ್ಕೋದಷ್ಟೇ ಅಲ್ಲದೆ ಈ ಜಗತ್ತೇ ಸುಮಾರಾದ ಅಂತೇಳಿ ನಾವು ನಿಂದಿಸ್ತಾ ಇದ್ದೀವಿ. ಈ ಜಗತ್ತೇ ಸರಿ ಇಲ್ಲ, ಈ ಜಗತ್ತು ಸರಿ ಇಲ್ಲ, ಇಲ್ಲಿ ಎಲ್ಲ ತೊಂದರೆ ಆಗತ್ತಾ, ಇದರಿಂದ ನಮಗೆ ತೊಂದರೆ ಆದ, ತೊಂದರೆ ಮಾಡ್ಕೋಕತ್ತಿದ್ದೇ ನಾವು. ನಾವು ನಮ್ಮ ಮನದಲ್ಲಿ ನರಕವನ್ನು ನಿಲ್ಲಿಸಿಕೊಂಡಿವಿ. ಯಾವುದೋ ಒಂದು ಸಮಸ್ಯೆ, ಜೀವನ ಅಂದ್ರೆ ಎಲ್ಲವೂ ಸುಖಮಯವಾದದ್ದು ಇಲ್ಲ, ಎಲ್ಲವೂ ಸರಿಯಾದದ್ದು ಇಲ್ಲ. ಇಲ್ಲಿ ಸಮಸ್ಯೆಗಳು ಇದ್ದಾವೆ. ಯಾಕಂದರೆ ನಮ್ಮ ಬೆಳವಣಿಗೆಗಾಗಿ ಅವು ಬೇಕು, ನಮ್ಮ ಬದುಕಿಗಾಗಿ ಆ ಸಮಸ್ಯೆಗಳು ಬೇಕು. ಅದರಿಂದ ನಾವು ಬೆಳಿತೀವಿ. ಸಂಘರ್ಷದ ಮೂಲಕ ಇಲ್ಲಿ ಬೆಳವಣಿಗೆ ಇದೆ, ಅದನ್ನು ನಾವು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅದನ್ನು ಬಿಟ್ಟು ಇರುವುದೆಲ್ಲವನ್ನು ಬಿಟ್ಟು ಇನ್ನೊಂದು ಕಗ್ಗದಾಗ ಹೇಳ್ತಾರೆ, ಇರದುದನ್ನು ನೆನೆ ನೆನದು, ಅದನ್ನು ಹೇಳ್ತಾರೆ ಅವರು. ಇಲ್ಲಿ ಇರೋದು ನಾವು ನೋಡಲಾಗಿವಿ, ಇರ್ಲಾರ್ದನ್ನ ನೆನೆಸ್ಕೊಂತ ಕುಂತು ನಾವು ನಮ್ಮ ಜೀವನ ನರಕ ಮಾಡ್ಕೋಕತ್ತೀವಿ. ಜೀವನ ಭಗವಂತ ನಮ್ಮ ಜೀವನವನ್ನು ನರಕ ಮಾಡಿಲ್ಲ, ನಮ್ಮ ಜೀವನವನ್ನು ನಾವೇ ನರಕವನ್ನಾಗಿ ಮಾಡ್ಕೊತಾ ಇದ್ದೀವಿ. ನಮ್ಮ ಜೀವನ ಸ್ವರ್ಗವಾಗಿ ಕೊಟ್ಟಿದ್ದಾನೆ, ಸ್ವರ್ಗಮಯವಾಗಿ ಸೃಷ್ಟಿಸಿದ್ದಾನೆ ಈ ಧರೆಯಲ್ಲಿ, ಭೂಮಿಯಲ್ಲಿ ಭಗವಂತ. ಅದನ್ನು ನರಕ ಮಾಡಿಕೊಳ್ಳುವವರು ನಾವೇ. ಯಾಕಂದ್ರೆ ಇರೋದೊಂದು ಸಣ್ಣ ಸಮಸ್ಯೆಯನ್ನ ಮನಸ್ಸಿನಾಗ ನೆನೆಸಿ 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 ಅದನ್ನೇ ದೊಡ್ಡದಾಗಿ ಮಾಡಿಕೊಂಡು, ಹೆಂಗೆ ಕಪಿ ತನ್ನ ಸಣ್ಣ ಗಾಯವನ್ನು ತರ್ಚ್ಕೊಂಡು ತರ್ಚ್ಕೊಂಡು ದೊಡ್ಡದಾಗಿ ಮಾಡ್ಕೊಂತ ಹಂಗೆ ಮಾಡಿಕೊಂಡು ಈ ಧರೆಯೆಲ್ಲವನ್ನ, ಈ ಜಗತ್ತೆಲ್ಲವನ್ನ ಬೈಕು ಅಂತ ಕುಂತ್ಬಿಡ್ತೀವಿ. ಇದು ಬದುಕೇನು? ಈ ರೀತಿ ಬದುಕುವುದು ಬದುಕೇನು ಅನ್ನುವ ಪ್ರಶ್ನೆ DVG ಅವರು ನಮ್ಮ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ. ಅಲ್ಲ, ಬದುಕು ನಾವು ಕಣ್ತೆರೆದು ನೋಡ್ಬೇಕು. ಅದೆಷ್ಟೋ ಸುಂದರವಾದ ದೃಶ್ಯಗಳು ನಮ್ಮ ಸುತ್ತಮುತ್ತಲು ಘಟಿಸ್ತಾ ಇದ್ದಾವೆ, ಅದೆಷ್ಟೋ ಸೊಗಸಾದ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಮೂಡ್ತಾ ಇದ್ದಾವೆ, ಅದೆಷ್ಟೋ ಅವಕಾಶಗಳು ನಮಗಾಗಿ ಕಾಯ್ಕೊಂಡು ಕುಂತಾವ. ಅವುಗಳನ್ನೆಲ್ಲವನ್ನ ಗಮನಿಸಬೇಕು, ಅವುಗಳಲ್ಲಿ ನಾವು ತೊಡಗಿಸಿಕೊಳ್ಬೇಕು, ಅವುಗಳಲ್ಲಿ ನಾವು ಮುಳುಗಿ ಹೋಗ್ಬೇಕು, ಆನಂದಿಸ್ಬೇಕು. ಅದೇ ಬದುಕು. ಅದೆಲ್ಲವನ್ನ ಬಿಟ್ಟು ಯಾವುದೋ ಒಂದು ಚಿಕ್ಕ ಸಮಸ್ಯೆಯ ಜೊತೆ ನಾವು ನಮ್ಮ ಇಡೀ ಶಕ್ತಿ ಸಾಮರ್ಥ್ಯ ಸಮಯವನ್ನು ಅದಕ್ಕೆ ಮೀಸಲಿರ್ತೀವಲ್ಲ, ನಮ್ಮಂಥ ಮೂರ್ಖರು ಯಾರೂ ಇಲ್ಲ. DVG ಅವರಿಗೆ ಅದಕ್ಕೆ ಅವ್ರು ಮೂರ್ಖನು ಅಂತನಲ್ಲ, ನಮ್ಮನ್ನ ಒಂದು ಸಣ್ಣದಾದ ಪ್ರಶ್ನೆ ಹೇಳ್ತಾರೆ ಅಷ್ಟೇ. ಈ ರೀತಿ ನರಳುವುದು ಬದುಕೇನೋ ಮಂಕುತಿಮ್ಮ.
ಅಲ್ಲ ಅನ್ನೋದನ್ನು ಸಂದೇಶ ನೀಡ್ತಾ ಇದ್ದಾರೆ. ಬದುಕು ಸುಂದರವಾದದ್ದಾಗಿದೆ, ಅದನ್ನು ನಾವು ಅನುಭವಿಸ್ತಾ ಸಾಗಬೇಕು. ಅದರಲ್ಲಿ ಅನೇಕ ಸಮಸ್ಯೆಗಳು ಬರ್ತವೆ, ಅವುಗಳನ್ನು ಪರಿಹರಿಸ್ತಾ ಸಾಗಬೇಕು. ಆ ಪರಿಹರಿಸುವುದರಲ್ಲಿಯೇ ಒಂದು ನಮ್ಮ ಬದುಕಿನ ನಿಗೂಢತೆ ಇದೆ, ಬದುಕಿನ ಬೆಳವಣಿಗೆ ಇದೆ. ಆ ಬೆಳವಣಿಗೆಗಾಗಿ ನಾವು ಸಮಸ್ಯೆಗಳನ್ನು ಸ್ವೀಕರಿಸಬೇಕು, ಪರಿಹರಿಸಬೇಕು. ಅಂದಾಗ ಮಾತ್ರ ಬದುಕು ಸಾರ್ಥಕ ಆಗ್ತದೆ. ಇಲ್ಲಾಂದ್ರೆ ಸುಮ್ಮನೆ ನಾಳಾಗೋದು. ಇನ್ನು ಕೆಲವೊಬ್ರು ಇರ್ತಾರೆ, ತಮ್ಮ ಸಮಸ್ಯೆ ಬಿಡ್ತಾರೆ, ಮತ್ತೊಬ್ಬರ ಸಮಸ್ಯೆ ತಮ್ಮ ತಲೆ ಮೇಲೆ ಹಾಕೊಂಡು ತಮ್ಮ ಬದುಕನ್ನು ನರಕ ಮಾಡ್ಕೊಂತಾರೆ, ಮತ್ತೊಬ್ಬರ ಬದುಕನ್ನು ನರಕ ಮಾಡ್ತಾರೆ. ಇಷ್ಟಿಷ್ಟಕ್ಕೆ ಅವ್ರು ಅದನ್ನೇ ನೆನಪಿಸಿ ತಾವೂ ಅದನ್ನೇ ವಿಚಾರ ಮಾಡ್ತಾರೆ, ಮತ್ತೊಬ್ರಿಗೂ ಅದನ್ನೇ ವಿಚಾರ ಮಾಡಕ್ಕೆ ಹಚ್ತಾರೆ. ಈ ರೀತಿ ಮಾಡಿ ಈ ರೀತಿಯಿಂದಾಗಿ ತಮ್ಮ ಜೀವನನೂ ನರಕ ಮಾಡ್ಕೋದಲ್ಲದೆ ಇತರರ ಜೀವನನೂ ನರಕ ಮಾಡಿ ಇಡುವಂಥ ವ್ಯಕ್ತಿಗಳು ಇರ್ತಾರೆ. ನೆಗೆಟಿವ್ ಥಿಂಕಿಂಗ್ ಇರ್ತಕ್ಕಂಥ ವ್ಯಕ್ತಿಗಳು, ಋಣಾತ್ಮಕ ವಿಚಾರಗಳಿರ್ತಕ್ಕಂಥ ವ್ಯಕ್ತಿಗಳು ಸಾಕಷ್ಟು ಅದಾರ. ಅಂಥವ್ರಿಂದ ನಾವು ದೂರ ಇರಬೇಕು. ಅವರಿಂದ ಉಪಯೋಗ ಇಲ್ಲ, ಉಪಯೋಗ ಅನ್ನಿಸ್ತದೆ, ನಮ್ಮ ಬಗ್ಗೆ ತೀರಾ ಕಾಳಜಿ ಮಾಡ್ತಾರಂತ ಅನ್ನಿಸ್ತದೆ, ಅಂಥವ್ರು ನಮ್ಗೆ ಬೇಕಾಗಿಲ್ಲ. ಯಾವಾಗಲೂ ಧನಾತ್ಮಕವಾಗಿರೋರು, ಬದುಕನ್ನು ಅನುಭವಿಸುವವರು, ಅಂಥವ್ರ ಜೊತೆ ನಾವು ಇರಬೇಕು. ಅವ್ರನ್ನ ನಾವು ಬದುಕನ್ನು ಕ್ಷಣ ಕ್ಷಣವೂ ಅನುಭವಿಸೋಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.